ಶ್ರೀ ಅರವಿಂದ ಬೆಲ್ಲದ ಉಪ ವಿರೋಧ ಪಕ್ಷದ ನಾಯಕರು ಮತ್ತು ಶಾಸಕರ ಮಾರ್ಗದರ್ಶನ ಹಾಗೂ ತಿಪ್ಪಣ್ಣ ಮಜ್ಗಿಗಿ ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ನೂತನವಾಗಿ ಆಯ್ಕೆಯಾದ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರ ಎಪ್ಪತ್ನಾಲ್ಕರ ಎಸ್ಟಿ ಮೋರ್ಚಾದ ಅಧ್ಯಕ್ಷರಾಗಿ ಶ್ರೀ ಪ್ರಕಾಶ್ ಹನುಮಂತಪ್ಪ ಗೊರವನಕೋಳ್ಳ ರವರನ್ನ ಆಯ್ಕೆ ಮಾಡಲಾಯಿತು. ಗಾಮನಗಟ್ಟಿಯಲ್ಲಿ ವಾಲ್ಮೀಕಿ ಸಮಾಜ ಬಾಂಧವರಿಂದ ಹಾಗೂ ಬಿಜೆಪಿ ಎಸ್ಟಿ ಮೋರ್ಚಾ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಇವತ್ತಿನ ದಿನ ನಮಗೆ ಗಾಮನಗಟ್ಟಿ ವಾಲ್ಮೀಕಿ ಸಮಾಜಕ್ಕೆ ಒಂದು ಆ, ಸಂತೋಷದ ಸುದ್ದಿ ಏನಪ್ಪಾ ಅಂದ್ರೆ, ಎಪ್ಪತ್ನಾಲ್ಕು ಕ್ಷೇತ್ರದ ಪ್ರಕಾಶ್ ಗೊರಂಕುಳವರು ಅಧ್ಯಕ್ಷರಾಗ್ಯಾರ ಬಿ ಜೆ ಪಿದು. ಆದ ಕಾರಣದಿಂದ ನಮ್ಮ ಗಾಮನಗಟ್ಟಿ ಗ್ರಾಮದ ಎಲ್ಲ ವಾಲ್ಮೀಕಿ ಸಮಾಜದವ್ರಿಗೆ ಬಾಂಧವರಿಗೆ ಒಂದು ಹೆಮ್ಮೆಯ ವಿಷಯ. ಆ, ಯಾಕಂದ್ರೆ ಸರ, ಸುಮಾರು ವರ್ಷದಿಂದ ಇದನ್ನು ಯಾವತ್ತೂ ನಾವು ಬೆಳಕಿಗೆ ಬಂದಿದ್ದಿಲ್ಲ. ಈ ಥರ ಹೋರಾಟ ಮಾಡಿ ಒಂದು ಆ, ಸಮಾಜಕ್ಕಾಗಿ ಒಂದು ಹೋರಾಟ ಮಾಡೋದು ಹಾಗೂ ಬಿ ಜೆ ಪಿ ಸಲುವಾಗಿ ಒಂದು ಸಾಕಷ್ಟು ಹೋರಾಟ ಮಾಡಿ ಒಂದು ಅಧ್ಯಕ್ಷ ಸ್ಥಾನ ಪಡ್ಕೋಬೇಕಂದ್ರೆ ಅದು ಸುಲಭದ ಮಾತಲ್ಲ. ಅದನ್ನು ಪಡ್ಕೊಂಡು ಮೆಚ್ಚುಗೆ ಮಾಡಿಕೊಂಡು ಇವತ್ತು ನಮ್ಮ ಗಮನಟ್ಟಿಗೆ ಒಂದು ಕಿರೀಟ ತಂದು ಕೊಟ್ಟ ನಾವು. ಅದು ಒಂದನೇ ವಿಷಯ. ಅವಂಗ ಇನ್ನೂ ಸುಮಾರು ನಮ್ಮ ಸಮಾಜ ವತಿಯಿಂದ ಅವಂಗೆಲ್ಲರೂ ಬೆಂಬಲಿಸಿ ಇನ್ನೂ ಹೆಚ್ಚಿನ ಸ್ಥಾನಕ್ಕೆ ಹೋಗ್ಲಿ ಅಂತೇಳಿ ನಾವು ಆಶೀರ್ವದಿಸ್ತೇವೆ ಅವಂಗ ಅಂಥೇಳಿ ನಾನು ನನ್ನ ಹೆಸರು ಮಂಜುನಾಥ್ ಹಾರೋಗೇರಿ ಅಂತ ಹೇಳ್ತೇವೆ.
ಇವತ್ತಿನ ದಿನ ತುಂಬ ಹರ್ಷ ಅನಿಸತ್ರಿ. ಆದ್ರೆ ಈ ಸಂತೋಷಕ್ಕೆ ನಂಗೆ ಏನು ಅಭಿಪ್ರಾಯ ಪಡಿಸ್ಬೇಕಂತ ಹೇಳಿ ಹೇಳಿಕ್ಕಾಗಲ್ಲ. ಆದ್ರೆ ಅಷ್ಟು ಖುಷಿ ಅನಿಸುತ್ತೆ. ಒಂದು ಸಾಮಾನ್ಯ ವ್ಯಕ್ತಿ ಇವತ್ತಿನ ಆಗಿನ ಇದ್ರೊಳಗಿಂದ ಇಲ್ಲಿ ಮಟ್ಟ ಅವರು ಒಂದು ಪಕ್ಷದೊಳಗೆ ಅವ್ರ ಪ ಕಾರ್ಯನಿಷ್ಠೆನೆಲ್ಲ ಗುರುತಿಸಿ ಇವತ್ತೊಂದು ಹುಬ್ಬಳ್ಳಿ ಧಾರವಾಡ ಎಪ್ಪತ್ನಾಲ್ಕನೇ ಮತಕ್ಷೇತ್ರದ ಅಧ್ಯಕ್ಷರ ಪೋಸ್ಟ್ ಆಗಿ ಒಂದು ನಮ್ಮ ಅರವಿಂದ್ ಸಲರ್ ಅರವಿಂದ್ ಬೆಲ್ಲದ್ ಸರ್ ಇದು ಮಾಡಿದ್ರೆ ಅದಕ್ಕೆ ನಮ್ಗೆ ಭಾಳ ಹರ್ಷ ಅನಿಸ್ತೈತಿ. ಇನ್ನೂ ನಮ್ಮ ಸಮಾಜದ ಬಾಂಧವರಾತು, ನಮ್ಮ ಅಣ್ಣ ತಮ್ಮರಾತು, ಇನ್ನೂ ದೊಡ್ಡ ಮಟ್ಟಿಗೆ ಬೆಳೀಲಿ. ಮತ್ತು ಅವ್ರ ಜೊತೆ ಇದ್ದಂಥ ಎಲ್ಲ ಕಾರ್ಯಕರ್ತರನ್ನು ಬೆಳೆಯುವ ಬ ತಗೊಂಡ್ ಬೆಳೆಯುವ ಅನ್ನುವಂಥ ಗುಣ ನಮ್ಮಲ್ಲಿ ನಮ್ಮ ಮನೇಲಿ ಅಣ್ಣ ಐತಿ, ಅಣ್ಣರಲ್ಲಿ ಐತಿ. ಅದನ್ನ ಇವತ್ತು ಕಾರ್ಯ ಪಕ್ಷದ ಅವ್ರ ಕಾರ್ಯನಿಷ್ಠ ಗುರುತಿಸಿ ಇವತ್ತು ಏನದು ಪೋಸ್ಟ್ ಕೊಟ್ಟಾರಲ್ಲ, ಹಂಗ ಅವ್ರು ಮಾಡಿದಂಥ ವರ್ಕಿಗೆ ಆತ, ಅವ್ರೊಂದು ಪಕ್ಷದ ರೀತಿಯಿಂದ ನಡೆದಂಥ ಒಂದು ಸಮಾಜದ ಒಂದು ಕಳಕಳಿ ಆತು, ಒಂದು ಹಿತದೃಷ್ಟಿ ಆತು, ಬಹಳ ಕೆಲಸ ಮಾಡಿದ್ದಾರೆ. ಇನ್ನೂ ನಮ್ಮ ಸಮಾಜದ ಬಾಂಧವರಿಂದ ಗಾಮನಗಟ್ಟಿ ಆತು, ರಾಯಾಪುರ ಆತು, ಅಮರಗೋಳ ಆತು, ಎಲ್ಲರ ವತಿಯಿಂದ ಎಲ್ಲಾ ನಮ್ಮ ಸಮಾಜದ ಬಾಂಧವರಿಂದ ಇನ್ನೂ ದೊಡ್ಡ ಮಟ್ಟಿಗೆ ಬೆಳೀಲಿ, ಸಮಾಜ ಒಂದು ಇದನ್ನ ಅನ್ನೋದನ್ನ ಎಲ್ಲ ಡೆವಲಪ್ಮೆಂಟ್ ಮಾಡ್ಲಿ ಅನ್ನೋದು ನಾನು ಇನ್ನೂ ಆಸೆ ಇಸ್ತೀನಿ. ಮಹರ್ಷಿ ಅಜ್ಜನ ಆಶೀರ್ವಾದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದ ಸದಾ ಅವ್ರ ಮೇಲೆ ಇನ್ನೂ ಇರ್ಲಿ, ಇನ್ನೂ ಉನ್ನತಕ್ಕೆ ಸಾಗ್ಲಿ ಅಂತೇಳಿ ನಾ ಕೇಳ್ಕೊಡ್ತೀನಿ ಈ ಸಮಾಜ. ನನ್ನ ಹೆಸರು ಮಾಲ್ತೇಶ್.
ನಮಸ್ಕಾರ, ನನ್ನ ಹೆಸರು ಪ್ರಕಾಶ್ ಗೌಡ ಅಂತೇಳಿ. ನನಗೆ ಪಶ್ಚಿಮ ಎಪ್ಪತ್ನಾಲ್ಕನೇ ಕ್ಷೇತ್ರದ ಎಸ್ ಟಿ ಮೋರ್ಚಾ ಅಧ್ಯಕ್ಷನಾಗಿ ಆಯ್ಕೆ ಆಯ್ಕೆ ಮಾಡಿದಂಥ ನಮ್ಮ ಶ್ರೀ ಅರವಿಂದ್ ಬೆಲ್ಲದವರಿಗೆ ಮೊಟ್ಟ ಮೊದಲ ಬಾರಿಗೆ ಅವರಿಗೆ ನಾನು ಅಭಿನಂದನೆ, ತುಂಬ ಹೃದಯದ ಧನ್ಯವಾದವನ್ನು ತಿಳಿಸ್ತೇನೆ. ಅದೇ ಅದೇ ಕಾರಣ ಆಮೇಲೆ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ ಸಿದ್ದಪ್ಪ ವಾಲಿಕರ್ ಅವರು, ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದಂಥ ಪುಂಡ್ಲಿಕ್ ತಳವಾರ್ ಅವರು, ಸಾಕಷ್ಟು ಜನ ನನಗೆ ಇವತ್ತು ನಾ ದುಡಿದಿದ್ದು ನೋಡಿ ಇಲ್ಲ ಪ್ರಕಾಶ್ಗೆ ಈ ಸರಕ್ಕೆ ಅಧ್ಯಕ್ಷ ಮಾಡೋಣ ಅಂತೇಳಿ ಎಲ್ಲರೂ ನಿರ್ಧಾರ ಮಾಡಿ ಇವತ್ತು ನನಗೆ ಇದೊಂದು ಜವಾಬ್ದಾರಿಯನ್ನು ವಹಿಸ್ಯಾರ. ನನ್ನ ಸಮಾಜಕ್ಕೆ ನಾನು ಏನು ನನಗೆ ಹೆಚ್ಚಿಂದ ನನಗೆ ಕೈ ಮೀರಿ ನನ್ನ ಸಮಾಜಕ್ಕೆ ಏನು ಹೆಲ್ಪ್ ಮಾಡ್ಬೇಕು ನಾನು ಮಾಡ್ತೇನೆ. ನನ್ನ ಕಾರ್ಯ ನನಗೇನು ಜವಾಬ್ದಾರಿ ಒಪ್ಸ್ಯಾರಲ್ಲ ಅದನ್ನು ನಾನು ನಿಷ್ಠೆಯಿಂದ ನಾನು ಮಾಡ್ತೇನೆ ಅಂತೇಳಿ ಈ ಸಮಯದಲ್ಲಿ ನಾನು ಪ್ರಮಾಣ ಮಾಡ್ತೇನೆ.
ಇದೇ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ಮಂಜುನಾಥ್ ಹಾರುಗೇರಿ, ಎಸ್ಟಿ ಮೋರ್ಚಾ ಕಾರ್ಯದರ್ಶಿಯಾದ ಮಾಲತೇಶ್ ವಾಲಿಕಾರ್ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರಾದ ಮಂಜುನಾಥ್ ಮಲ್ಲಿಗವಾಡ, ನಿಕಟ ಪೂರ್ವ ಅಧ್ಯಕ್ಷರಾದ ಸಿದ್ದಪ್ಪಣ್ಣ ವಾಲಿಕಾರ್, ಸಮಾಜದ ಮುಖಂಡರಾದ ಮಂಜುನಾಥ್ ಹಾರುಗೇರಿ, ಎಸ್ಟಿ ಮೋರ್ಚಾ ಕಾರ್ಯದರ್ಶಿಯಾದ ಮಾಲತೇಶ್ ವಾಲಿಕಾರ್, ಮಂಜುನಾಥ ಕುರಿ, ಹೊನ್ನಪ್ಪ ಕಾರೆಪ್ಪನವರ, ಹರೀಶ ಹೊನ್ನಳಿ, ಮೈಲಾರಿ ಇಂಡಿಸಗೇರಿ, ಕರೆಪ್ಪ ಮಾಡಲಗಿ ಹಾಗೂ ಎಲ್ಲಾ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು.